Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಶುಕ್ಲ ಯಜುರ್ವೇದದ ಪ್ರವರ್ತಕ ಬ್ರಹ್ಮರ್ಷಿ ಯಾಜ್ಞವಲ್ಕ್ಯರ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ತ್ರೇತಾಯುಗದಲ್ಲಿ ಮಿಥಿಲೆಯ ಜನಕ ಮಹಾರಾಜನ ಜ್ಞಾನಯಾಗದಲ್ಲಿ ತಪೋನಿಷ್ಠರ ಮತ್ತು ಜ್ಞಾನಿಗಳ ಬ್ರಹ್ಮಜ್ಞಾನ ಚರ್ಚೆಯಲ್ಲಿ ಸರ್ವಜ್ಞ ಕಿರೀಟವನ್ನು ಅಲಂಕಾರ ಮಾಡಿಕೊಂಡ ಯಾಜ್ಞವಲ್ಕ್ಯರ ಬ್ರಹ್ಮಜ್ಞಾನ ಮತ್ತು ಅವರಲ್ಲಿದ್ದ ಜ್ಞಾನ ವಿದ್ವತ್ ಪ್ರತಿಭೆ ಅಸಾಮಾನ್ಯವಾದ ಕುರಿತು ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಸವಿಸ್ತಾರವಾಗಿ ನಿರೂಪಿಸಿದೆ. ಬ್ರಹ್ಮರಾತ ಮತ್ತು ಸುನಂದ ದೇವಿಯವರ ದೀರ್ಘಕಾಲದ ಯಜ್ಞೇಶ್ವರನ ತಪಸ್ಸಿನಿಂದ ಯಾಜ್ಞವಲ್ಕ್ಯರು ಜನಿಸಿದರು. ಸ್ವಭಾವತಃ ಅತ್ಯಂತ ಬುದ್ಧಿವಂತ ಬಾಲಕರಾದ ಯಾಜ್ಞವಲ್ಕ್ಯರು ಅವರ ಸೋದರ ಮಾವನಾದ ಯಜುರ್ವೇದದಲ್ಲಿ ಮಹಾಜ್ಞಾನಿ ಎನಿಸಿದ ವೈಶಂಪಾಯನರ ಹತ್ತಿರ ಜ್ಞಾನಾರ್ಜನೆ ಮಾಡಲು ಬಂದರು. ಬಾಲ್ಯದಲ್ಲಿಯೇ ಅತ್ಯಂತ ಚುರುಕು ಹಾಗೂ ನೇರ ನುಡಿಯ ಮಾತಿನ ಯಾಜ್ಞವಲ್ಕ್ಯರಿಗೂ ವೈಶಂಪಾಯನರಿಗೂ ವಿಚಾರಧಾರೆಯಲ್ಲಿ ವ್ಯತ್ಯಾಸ ಇದ್ದುದರಿಂದ ಅವರಲ್ಲಿ ಯಜುರ್ವೇದವನ್ನು ಕಲಿಯಲಾಗದೆ ಯಾಜ್ಞವಲ್ಕ್ಯರು ಹಿಂದಕ್ಕೆ ಬರುತ್ತಾರೆ. ಹಿಂದಕ್ಕೆ ಬಂದ ಯಾಜ್ಞವಲ್ಕ್ಯರು ಪೈಲ ಮುನಿಯಿಂದ ಋಗ್ವೇದವನ್ನು, ಹಿರಣ್ಯನಾಭ ಮಹರ್ಷಿಯಿಂದ ಸಾಮವೇದವನ್ನು, ಅರುಣಿ ಮಹರ್ಷಿಯಿಂದ ಅಥರ್ವ ವೇದವನ್ನು ಕಲಿತು ಪಾರಂಗತರಾಗುತ್ತಾರೆ. ಆದರೆ ಯಜುರ್ವೇದವನ್ನು ಹೇಗೆ, ಯಾರಿಂದ ಕಲಿಯಬೇಕೆಂದು ಯೋಚಿಸಿ ನಂತರ ಗಾಯತ್ರಿ ಮಂತ್ರವನ್ನು ಉಪಾಸನೆ ಮಾಡಿ ಗಾಯತ್ರಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಗಾಯತ್ರಿ ದೇವಿಯು ಪ್ರತ್ಯಕ್ಷಳಾಗಿ, ನೀನು ಸೂರ್ಯನ ಕುರಿತು ತಪಸ್ಸು ಮಾಡಿ ಅವನಿಂದ ಯಜುರ್ವೇದದ ಸಂಪೂರ್ಣ ಜ್ಞಾನವನ್ನು ಪಡಿ ಎಂದು ಹೇಳುತ್ತಾಳೆ. ಅದರಂತೆ ಯಾಜ್ಞವಲ್ಕ್ಯರು ಸೂರ್ಯನನ್ನು ಕುರಿತು ಅತ್ಯಂತ ಘೋರ ತಪಸ್ಸನ್ನು ಮಾಡುತ್ತಾರೆ. ತಪಸ್ಸಿನಿಂದ ಸಂತೃಪ್ತಗೊಂಡ ಸೂರ್ಯದೇವನು ಪ್ರತ್ಯಕ್ಷನಾಗಿ ಯಜುರ್ವೇದವನ್ನು ಅವರಿಗೆ ಕಲಿಸಿ ಉಪದೇಶ ಮಾಡುತ್ತಾನೆ. ಅವರ ಜ್ಞಾನಾರ್ಜನೆ ಪೂರ್ಣತೆ ಕಂಡು ಯಾಜ್ಞವಲ್ಕ್ಯರನ್ನು ಬ್ರಹ್ಮರ್ಷಿ ಎಂದು ಸೂರ್ಯದೇವ ಕರೆಯುತ್ತಾನೆ. ಸೂರ್ಯನಿಂದ ಯಜುರ್ವೇದವನ್ನು ಅರ್ಥೈಸಿಕೊಂಡ ಯಾಜ್ಞವಲ್ಕ್ಯರು ಶುಕ್ಲ ಯಜುರ್ವೇದ ವೇದವನ್ನು ರಚಿಸುತ್ತಾರೆ. ಯಾಜ್ಞವಲ್ಕ್ಯರು ತಾವು ರಚಿಸಿದ ಶುಕ್ಲ ಯಜುರ್ವೇದದ ರಚನೆಯ ನಂತರ ಅದರ ಕುರಿತು ಪ್ರವಚನಗಳನ್ನು, ಪಾರಾಯಣ ನಡೆಸುವುದನ್ನು ನೋಡಿ ಮಿಥಿಲೆಯ ರಾಜರ್ಷಿ ಎನಿಸಿದ ಜನಕ ಮಹಾರಾಜನು ಯಾಜ್ಞವಲ್ಕ್ಯರ ಶಿಷ್ಯನಾಗುತ್ತಾನೆ. ಯಾಜ್ಞವಲ್ಕ್ಯರ ಶುಕ್ಲ ಯಜುರ್ವೇದವು ಎಲ್ಲೆಡೆ ಪ್ರಸಿದ್ಧಿಯನ್ನು ಪಡೆಯುತ್ತದೆ. ಬ್ರಹ್ಮರಾತರವರು ಕದಿರ ಮುನಿಗಳ ಮಗಳು ಸುಶೀಲೆ ಶಾಂತ ಸ್ವಭಾವದ ಕಾತ್ಯಾಯನಿಯೊಂದಿಗೆ ಯಾಜ್ಞವಲ್ಕ್ಯರಿಗೆ ಲಗ್ನ ಮಾಡಿಸುತ್ತಾರೆ. ಜನಕ ಮಹಾರಾಜನು ರಾಜರ್ಷಿಯ ಜೊತೆಗೆ ಸ್ವತಃ ಮಹಾಜ್ಞಾನಿ. ಅವನು ತನ್ನ ರಾಜ್ಯದಲ್ಲಿ ಒಂದು ಜ್ಞಾನ ಯಾಗವನ್ನು ಮಾಡಲು ಸಂಕಲ್ಪ ಮಾಡುತ್ತಾನೆ. ಇದರಲ್ಲಿ ಆ ಕಾಲದ ಎಲ್ಲ ಪ್ರಸಿದ್ಧ ಜ್ಞಾನಿಗಳನ್ನು, ವಿದ್ವಾಂಸರನ್ನು, ಋಷಿಗಳನ್ನು ಆಹ್ವಾನಿಸಿ ಬ್ರಹ್ಮಜ್ಞಾನ ಇತ್ಯಾದಿ ವಿಚಾರಗಳ ಬಗ್ಗೆ ವಾದವನ್ನು ಏರ್ಪಡಿಸುತ್ತಾನೆ. ಯಾರು ಬ್ರಹ್ಮನಿಷ್ಠರು, ಜ್ಞಾನಿಗಳು, ಅವರಿಗೆ ಒಂದು ಸಾವಿರ ಹಸುಗಳನ್ನು ಮತ್ತು ಹಸುಗಳ ಜೊತೆಗೆ ಚಿನ್ನದ ವರಾಹವನ್ನು ನೀಡುವುದಾಗಿ ಜನಕ ಮಹಾರಾಜ ಪ್ರಕಟಪಡಿಸುತ್ತಾನೆ. ಉಪಸ್ಥಿತಿ ಇದ್ದ ಯಾಜ್ಞವಲ್ಕ್ಯರು ಜನಕರಾಜನು ಘೋಷಣೆ ಮಾಡಿದ ಕೂಡಲೇ ವಾದ ಪ್ರಾರಂಭವಾಗುವುದಕ್ಕಿಂತ ಮುಂಚೆಯೇ ತಮ್ಮ ಶಿಷ್ಯನಾದ ಸಾಮಶ್ರವನಿಗೆ ನೀನು ಸಾವಿರ ಹಸುಗಳನ್ನು ಆಶ್ರಮಕ್ಕೆ ಹೊಡೆದುಕೊಂಡು ಹೋಗು ಎನ್ನುತ್ತಾರೆ. ಯಾಜ್ಞವಲ್ಕ್ಯರಿಗೆ ತಾವು ತಿಳಿದಂತಹ ಬ್ರಹ್ಮಜ್ಞಾನದ ಬಗ್ಗೆ ಇದ್ದ ಆತ್ಮವಿಶ್ವಾಸ, ದೃಢ ನಿರ್ಧಾರದಿಂದ ಯಾವ ಪ್ರಶ್ನೆಗೂ ತಮ್ಮಲ್ಲಿ ಉತ್ತರ ಇಲ್ಲ ಅನ್ನೋ ಹಾಗೆ ಇಲ್ಲ. ಅದನ್ನು ಕಂಡಂಥ ಅಲ್ಲಿದ್ದ ಋಷಿಮುನಿಗಳು, ವಿದ್ವಾಂಸರು ಅವರನ್ನು ವಾದಕ್ಕೆ ಎಳೆಯುತ್ತಾರೆ. ಬೃಹದಾರಣ್ಯಕ ಉಪನಿಷತ್ತಿನ ಮೂರನೇ ಅಧ್ಯಾಯದಲ್ಲಿ ವಿವರಣೆಯಂತೆ ಜನಕ ಮಹಾರಾಜನ ಸಭೆಯಲ್ಲಿ ತತ್ವಜ್ಞರು, ವಿದ್ವಾಂಸರು, ಋಷಿಗಳು ಪ್ರಶ್ನೆಗಳನ್ನು ಕೇಳಿದಾಗ ಯಾಜ್ಞವಲ್ಕ್ಯರು ಸುಲಲಿತವಾಗಿ ಉತ್ತರವನ್ನು ಕೊಡುತ್ತಾರೆ. ವಿಶೇಷವಾಗಿ ಅನೇಕ ಋಷಿಮುನಿಗಳು ಬ್ರಹ್ಮಜ್ಞಾನದ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಯಾಜ್ಞವಲ್ಕ್ಯರಿಗೆ ಕೇಳಿ ಅವರ ಉತ್ತರಕ್ಕೆ ಸೋತು ಹೋಗುತ್ತಾರೆ. ವಿಶೇಷವಾಗಿ ಆ ಕಾಲದ ಪ್ರಸಿದ್ಧ ಮಹಿಳೆ ಜ್ಞಾನಿ ಎನಿಸಿದ ಗಾರ್ಗಿ ಯಾಜ್ಞವಲ್ಕ್ಯರಿಗೆ ಬ್ರಹ್ಮಜ್ಞಾನದ ಕುರಿತು ಪ್ರಶ್ನೆಗಳನ್ನು ಕೇಳುತ್ತಾಳೆ. ಬ್ರಹ್ಮಜ್ಞಾನದ ಬಗ್ಗೆ, ಜಲತತ್ವದ ಬಗ್ಗೆ, ವಾಯುತತ್ವದ ಬಗ್ಗೆ ಹಾಗೂ ಬ್ರಹ್ಮ ಮತ್ತು ವಿಶ್ವ ಸ್ವರೂಪದ ಕುರಿತು ಅನೇಕ ಪ್ರಶ್ನೆಗಳನ್ನು ಕೇಳಿ ಯಾಜ್ಞವಲ್ಕ್ಯರಿಂದ ಉತ್ತರ ಪಡೆದು ಸಮಾಧಾನಗೊಳ್ಳುತ್ತಾಳೆ. ಅಂತೆಯೇ ಉದ್ದಾಲಕ ಎಂಬ ಮಹಾಜ್ಞಾನಿಯು ಕೇಳಿದ ಪ್ರಶ್ನೆಗೂ ಯಾಜ್ಞವಲ್ಕ್ಯರು ನೀಡಿದ ಉತ್ತರದಿಂದ ಅವರೂ ಸಹ ತೃಪ್ತಿಗೊಳ್ಳುತ್ತಾರೆ. ಎಲ್ಲ ವಿದ್ವಾಂಸರ ಪ್ರಶ್ನೆಗಳಿಗೆ ನೀಡಿದ ಸಮಂಜಸವಾದ ಉತ್ತರದಿಂದ ಗಾರ್ಗಿಯು ಯಾಜ್ಞವಲ್ಕ್ಯರೇ ಈ ಜ್ಞಾನದ ಯಾಗದ ಸರ್ವಜ್ಞ ಕಿರೀಟಕ್ಕೆ ಅಲಂಕಾರಪ್ರಾಯರೆಂದು, ಸರ್ವಶ್ರೇಷ್ಠರೆಂದು ಹೇಳಿದಾಗ ಇಡೀ ಸಭೆ ಸರ್ವಸಮ್ಮತದಿಂದ ತಲೆಬಾಗಿ ಘೋಷಿಸುತ್ತದೆ.
ಯಾಜ್ಞವಲ್ಕ್ಯರ ಜೀವನದಲ್ಲಿ ಆ ಕಾಲದ ಪ್ರಸಿದ್ಧ ಪಂಡಿತೆ ಹಾಗೂ ಮಹಾಜ್ಞಾನಿ ಎನಿಸಿದ ಮೈತ್ರೇಯಿ ಯಾಜ್ಞವಲ್ಕ್ಯರ ಜೊತೆಗೆ ಆತ್ಮ ಮತ್ತು ಜ್ಞಾನದ ಕುರಿತು ಸಂಭಾಷಣೆ ನಡೆಸಿದ ಬಗ್ಗೆ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಉಲ್ಲೇಖವಾಗಿದೆ. ಯಾಜ್ಞವಲ್ಕ್ಯರ ಜ್ಞಾನಶಕ್ತಿಗೆ ಪ್ರಭಾವಿತಳಾಗಿ ಅವಳು ಅವರಿಂದ ಬ್ರಹ್ಮಜ್ಞಾನವನ್ನು ಪಡೆಯಬೇಕೆಂದು ತೀರ್ಮಾನಿಸುತ್ತಾಳೆ ಮತ್ತು ಅವರೊಂದಿಗೆ ಲಗ್ನವಾಗಬೇಕೆಂದು ಬಯಸುತ್ತಾಳೆ. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಜನಕ ಮಹಾರಾಜನ ಆಸ್ಥಾನದಲ್ಲಿ ಮೈತ್ರೇಯಿ ಸಹ ಜ್ಞಾನಯಾಗದ ಸಭೆಯಲ್ಲಿದ್ದು ಚರ್ಚೆಗಳಲ್ಲಿ ಭಾಗವಹಿಸಿದ ಕುರಿತು ವಿವರವಾದ ಉಲ್ಲೇಖವಿದೆ. ಮೊದಲ ಪತ್ನಿಯಾದ ಕಾತ್ಯಾಯನಿಯ ಅನುಮತಿಯನ್ನು ಪಡೆದು ಮೈತ್ರೇಯಿ ಯಾಜ್ಞವಲ್ಕ್ಯರ ಎರಡನೇ ಪತ್ನಿಯಾಗುತ್ತಾಳೆ. ಯಾಜ್ಞವಲ್ಕ್ಯರು ಮಹಾ ತಪಸ್ವಿಗಳು, ಜೊತೆಗೆ ಶಿಕ್ಷಕರಾಗಿ, ಬರಹಗಾರರಾಗಿ ಯಾಜ್ಞವಲ್ಕ್ಯ ಸಂಹಿತ ಮತ್ತು ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ ಕರ್ಮ, ಪುನರ್ಜನ್ಮ, ಭವಿಷ್ಯ, ಹಣೆಬರಹ, ಹಿಂದಿನ ಬದುಕಿನ ಜನ್ಮದ ಜ್ಞಾನ, ಕ್ರಿಯೆಗೆ ಅನುಗುಣವಾಗಿ ಇಂದಿನ ಬದುಕು ಹೇಗೆ ಆಗುತ್ತದೆ ಮತ್ತು ಆತ್ಮ ಹೇಗೆ ಬೇರೆ, ಹೀಗೆ ಆಧ್ಯಾತ್ಮಿಕ ವಿಚಾರಗಳ ಜೊತೆಗೆ ಧರ್ಮಶಾಸ್ತ್ರ, ಕಾನೂನು ಸಿದ್ಧಾಂತ, ನ್ಯಾಯಾಂಗ, ಅಪರಾಧಕ್ಕೆ ಶಿಕ್ಷೆ ಇವೆಲ್ಲವನ್ನ ಬಹು ವಿಸ್ತಾರವಾಗಿ ವರ್ಣಿಸಿದ್ದಾರೆ. ಯಾಜ್ಞವಲ್ಕ್ಯ ಕೃತಿಗಳು ಶತಪಥ, ಬ್ರಾಹ್ಮಣ, ಯೋಗ ಯಾಜ್ಞವಲ್ಕ್ಯ ಸಂಹಿತ, ಯಾಜ್ಞವಲ್ಕ್ಯ ಸ್ಮೃತಿ ಬಹಳ ಪ್ರಮುಖವೆನಿಸಿದೆ. ಯಾಜ್ಞವಲ್ಕ್ಯರು ತಮ್ಮ ಮುಪ್ಪಿನಲ್ಲಿ ಅವರು ತಮ್ಮ ಸಕಲ ಸಂಪತ್ತನ್ನು ಎರಡು ಭಾಗ ಮಾಡಿ ಪತ್ನಿಯರಾದ ಕಾತ್ಯಾಯನಿ ಮತ್ತು ಮೈತ್ರೇಯಿ ಇವರಿಗೆ ಕೊಡಲು ಬಯಸುತ್ತಾರೆ. ಮೊದಲ ಪತ್ನಿಯಾದ ಕಾತ್ಯಾಯನಿ ತನಗೆ ನೀಡಿದ ಸಂಪತ್ತನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸುತ್ತಾಳೆ. ಆದರೆ ಮೈತ್ರೇಯಿ ತನಗೆ ಲೌಕಿಕ ಸಂಪತ್ತಿನಿಂದ ಬ್ರಹ್ಮಲೋಕ ಸಿಗುವುದಿಲ್ಲವೆಂದು ಅರಿತು ಯಾಜ್ಞವಲ್ಕ್ಯರಲ್ಲಿ ಆತ್ಮಜ್ಞಾನ ಪಡೆದು ಜೊತೆಗೆ ತಪಸ್ಸು ಮಾಡಿ ಬ್ರಹ್ಮನಲ್ಲಿ ಲೀನವಾಗಬೇಕೆಂದುಕೊಳ್ಳುತ್ತಾಳೆ. ಯಾಜ್ಞವಲ್ಕ್ಯರು ಮತ್ತು ಮೈತ್ರೇಯಿ ಹಿಮಾಲಯದ ಘೋರವಾದ ತಪಸ್ಸು ಮಾಡಿ ಅವರಿಬ್ಬರು ಬ್ರಹ್ಮನಲ್ಲಿ ಲೀನವಾಗುತ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿರುವ ಋಷಿಮುನಿಗಳು ಕೇವಲ ವೇದಾಂತ, ಬ್ರಹ್ಮಜ್ಞಾನ ಮಾತ್ರ ಅಲ್ಲ, ಜೊತೆಗೆ ಮನುಷ್ಯರು ಸಮಾಜದಲ್ಲಿ ಹೇಗೆ ಬಾಳಬೇಕು ಎಂಬ ಬಗ್ಗೆಯೂ ಧರ್ಮಶಾಸ್ತ್ರ, ಕಾನೂನುಶಾಸ್ತ್ರ, ನ್ಯಾಯಾಂಗಶಾಸ್ತ್ರ ಹೀಗೆ ರಚಿಸಿ ಮಾರ್ಗದರ್ಶಕರಾಗಿದ್ದರು. ಒಂದು ರೀತಿ ಹೇಳೋದಾದರೆ ಅಂದಿನ ಋಷಿಮುನಿಗಳು ಸೈಂಟಿಸ್ಟ್, ವಿಜ್ಞಾನಿಗಳು ಅಂತಂದ್ರೂ ತಪ್ಪಿಲ್ಲ. ವೇದಾಂತ ಜೊತೆಗೆ ವಿಜ್ಞಾನಿಗಳು ಅಂದ್ರೂ ಅದೇನು ತಪ್ಪಿಲ್ಲ. ಅದೇ ರೀತಿಯಲ್ಲಿ ಅವರ ಜೀವನ ಚರಿತ್ರೆಯಿಂದ ನಾವು ತಿಳಿಯಬಹುದಾಗಿದೆ. ಯಾಜ್ಞವಲ್ಕ್ಯರು ಮನುಸ್ಮೃತಿಯ ನಂತರ ತಾವು ರಚಿಸಿದ ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ ಅನೇಕ ಬದಲಾವಣೆಗಳನ್ನು, ಸುಧಾರಣೆಗಳನ್ನು ರಚನೆ ಮಾಡಿದ್ದಾರೆ. ಯಾಜ್ಞವಲ್ಕ್ಯರ ಹೇಳಿಕೆಯಂತೆ ತಪಸ್ವಿಗಳು ಹಾಗೂ ಗೃಹಸ್ಥರು ಆಧ್ಯಾತ್ಮಿಕ ತೃಪ್ತಿಕರ ಜೀವನವನ್ನು ಹೇಗೆ ನಡೆಸಬಹುದು ಎಂಬುದನ್ನು ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಯಾಜ್ಞವಲ್ಕ್ಯರು ರಚಿಸಿದ ಶುಕ್ಲ ಯಜುರ್ವೇದ ಕಾಣ್ವ ಶಾಖೆಯಾಗಿದೆ ಮತ್ತು ಲೋಕವಿಖ್ಯಾತವಾಗಿದೆ, ಅಜರಾಮರವಾಗಿದೆ. ಸ್ನೇಹಿತರೆ, ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಮ್ಮ ಸನಾತನ ಹಾಗೂ ಪುರಾಣ ಕಾಲದ ಋಷಿಮುನಿಗಳ ಪರಿಚಯವನ್ನು ಮಾಡಿಕೊಡುವಂತಹ ವಿಚಾರಕ್ಕೆ ನಾವು ಕೈ ಇಟ್ಟಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಬೇಕು ಮತ್ತು ಪ್ರೋತ್ಸಾಹ ಬೇಕು. ಅಲ್ಲದೆ ನೀವು ನೋಡಿದ ನಂತರ ನಮ್ಮ ವಿಡಿಯೋವನ್ನು ಬೇರೆಯವರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ.